ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ finale ಇನ್ನ 4 ಡೇಸ್ ಇದೆ. ಈ ಟೈಮಲ್ಲಿ ಯಾಕಪ್ಪ ಈ ವಿಷಯ ಹೇಳ್ತಾ ಇದ್ದೀನಿ, ಯಾಕೆ ಹೇಳ್ಬೇಕು ಅನ್ನಿಸ್ತು ಅಂತಂದರೆ, ನಿಜವಾಗ್ಲೂ ಕೂಡ ಈ ತಪ್ಪನ್ನ ಯಾರು ಮಾಡಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾವುದೇ ಕಂಟೆಸ್ಟೆಂಟು ನಿನ್ನ ಬೇರೆ ಸೀಸನಲ್ಲಿ ಬಂದರೆ, ಮುಂದಿನ ಸೀಸನ್ಗಳಲ್ಲಿ ಬಂದಂತಹ ಕಂಟೆಸ್ಟೆಂಟುಗಳು ನಿಜವಾಗ್ಲೂ ಕೂಡ ಈ ಒಂದು ತಪ್ಪನ್ನು ಅವ್ರು ಖಂಡಿತವಾಗೂ ಮಾಡಲೇಬಾರ್ದು. ಅದು ಏನಪ್ಪ ತಪ್ಪು ಅಂದರೆ, ಮೋಕ್ಷಿತ ಮಾಡಿದಂತಹ ತಪ್ಪು. ಮೋಕ್ಷಿತ ಮಾಡಿದಂತಹ ತಪ್ಪು ಇವತ್ತು ಮೋಕ್ಷಿತನಿಗೆ ಮುಳುವಾಗಿದೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಮೋಕ್ಷಿತ ಇವಾಗ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಕಾಲಿಟ್ಟಾದ್ಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಬಿಗ್ ಬಾಸ್ ಮಾತನ್ನ ತೆಗ್ದಾಕಂಗಿಲ್ಲ, ಆಯಿತಾ? ಇದು ಫ್ಯಾಕ್ಟ್, ಆಯಿತಾ? ಅಲ್ಲಿ ಒಂದು ಅಗ್ರಿಮೆಂಟಲ್ಲೇ ಒಂದು ಸೈನ್ ಆಗಿರುತ್ತೆ, ಆಯಿತಾ? ಇವರು ಒಪ್ಪಿ ಸೈನ್ ಮಾಡಿರ್ತಾರೆ. ಕಾರಣ ಏನು ಗೊತ್ತಾ? ನಿಮ್ಮೆಲ್ಲರಿಗೂ ಗೊತ್ತಿಲ್ಲದ ಒಂದು ವಿಷಯನ, ಒಂದು ಅಪ್ಡೇಟನ್ನು ನಿಮಗೆ ಕೊಡ್ತೀನಿ. ಎಲ್ಲರೂ ಹೇಳ್ತಾರೆ ಮೋಕ್ಷಿತನ ಯಾಕೆ ತೋರಿಸ್ತಾ ಇಲ್ಲ, ಪ್ರೋಮೋದಲ್ಲಿ ಯಾಕೆ ತೋರಿಸ್ತಾ ಇಲ್ಲ, ಎಪಿಸೋಡಲ್ಲಿ ಯಾಕೆ ತೋರಿಸ್ತಾ ಇಲ್ಲ, ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಯಾಕೆ ಬಿಗ್ ಬಾಸ್ ಅವರಿಗೆ ಮೋಕ್ಷಿತನ ಕಂಡ್ರೆ ಆಗಲ್ವಾ? ಮೋಕ್ಷಿತ ಫೈನಲಿಗೆ ಹೋಗ್ತಾ ಇದ್ರು ಕೂಡ ಮೋಕ್ಷಿತನ ಗೇಲಿ ಮಾಡ್ತಾರೆ, ಯಾಕೆ ಮೋಕ್ಷಿತನ ಕಂಡ್ರೆ ಇಷ್ಟನೇ ಇಲ್ವಾ ಅಂತ ನಾವು ಕೂಗಾಡ್ತಾ ಇದೀವಿ, ಅರ್ಚಾಡ್ತಾ ಇದೀವಿ. ಓಕೆ, ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡೋಣ ಅಂತ ಹೋದ ನನಗೆ ಕೆಲವೊಂದು ವಿಷಯಗಳು ಗೊತ್ತಾಯಿತು. ಕಾರಣ ಇಷ್ಟೇ, ಇಲ್ಲಿ ಮೋಕ್ಷಿತನ್ ಕೂಡ ತಪ್ಪಿದೆ. ಮೋಕ್ಷಿತ ಮಾಡಿದಂತಹ ಅದೊಂದು ತಪ್ಪೇನಿದೆ, ಆ ತಪ್ಪು ನಿಜವಾಗ್ಲೂ ಕೂಡ ಮೋಕ್ಷಿತನ ಬಿಗ್ ಬಾಸ್ ಕನ್ನಡ ಸೀಸನ್ 11 ಜರ್ನಿನ ಹಾಳು ಮಾಡ್ತು ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಬಿಗ್ ಬಾಸ್ ಮನೆಗೆ ಬರುವಂತಹ ಯಾವುದೇ ಕಂಟೆಸ್ಟೆಂಟ್ ಆಗಲಿ ಅಲ್ಲಿ ಬಿಗ್ ಬಾಸ್ ನಿಯಮನ ಪಾಲಿಸತಕ್ಕದ್ದು. ಇವರು ಆಯಿತಾ ಒಬ್ಬ ಲಾಯರ್ನಿಟ್ಟು ಒಂದು 10 ಪೇಜ್ಗಳ ಡಾಕ್ಯುಮೆಂಟ್ ರೆಡಿ ಮಾಡಿ ಅದಕ್ಕೆ ಸಿಗ್ನೇಚರ್ ಹಾಕಿ ಬಂದಿರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ, ಆಯಿತಾ? ಯಾವುದೇ ಕಂಟೆಸ್ಟೆಂಟ್ ಆದರೂ ಅಷ್ಟೇ. ಇಲ್ಲಿ ಬರುವಂತಹ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸಿಗೆ ಕಟ್ಟುಪಾಡಿ ಇರಬೇಕು. ಅಂದರೆ ಬಿಗ್ ಬಾಸ್ ಹೇಳಿದಂತಹ ಎಲ್ಲವಕ್ಕೂ ಕೂಡ ಇವರು ಹೂ ಗುಡುಗ್ಲೇಬೇಕು, ಹೂ ಅಂತ ಹೇಳಲೇಬೇಕು. ಬಿಗ್ ಬಾಸ್ ಏನೇ ಹೇಳಿದರೂ ಕೂಡ ಬಿಗ್ ಬಾಸಿನ ಮಾತನ್ನು ತೆಗೆದುಹಾಕುವಂತಿಲ್ಲ. ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮುಂದೆ ಬರುವಂತಹ ಯಾವುದೇ ಕಂಟೆಸ್ಟೆಂಟ್ಗಳು ಕೂಡ ಮೋಕ್ಷಿತ ಮಾಡಿದಂತಹ ತಪ್ಪನ್ನು ಖಂಡಿತವಾಗೂ ಮಾಡಬೇಡಿ. ನೀವು ಆ ತಪ್ಪನ್ನು ಮಾಡಿದ್ದೇ ಆದರೆ ಖಂಡಿತವಾಗೂ ಮೋಕ್ಷಿತನಿಗೆ ಏನಾಗ್ತಾ ಇದೆ ಅದೇ ನಿಮಗಾಗುತ್ತೆ. ಇದು ರಿಯಾಲಿಟಿ. ಮೋಕ್ಷಿತ ಮಾಡಿದಂತಹ ಅದು ಒಂದು ತಪ್ಪು ಇವತ್ತು ಮೋಕ್ಷಿತನ ಆಯಿತಾ ವಿನ್ನಿಂಗ್ ಕೂಡ ಕಿತ್ಕೋಬೋದು. ಮೋಕ್ಷಿತನ ಬೇಕಾದ್ರೆ ಅವರು ವಿನ್ನಿಂಗ್ ಮಾಡದೆ ಕೂಡ ಇರ್ಬೋದು, ಹೇಳೋಕ್ಕಾಗಲ್ಲ. ಕಾರಣ ಏನು ಗೊತ್ತಾ? ಬಿಗ್ ಬಾಸ್ ಅಂತಂದ್ರೆ ಹಾಗೆ, ಬಿಗ್ ಬಾಸ್ ಟೀಮ್ ಅಂದರೆ ಹಾಗೆ. ಅವರು ಒಂದು 17 ಜನ ಕಂಟೆಸ್ಟೆಂಟನ್ನ ಬಿಗ್ ಬಾಸ್ ಮನೆ ಒಳಗಡೆ ಬಿಡ್ತಾರೆ ಅಂದರೆ ಅವ್ರು ಹೇಳ್ದಂಗೆ ಕೇಳಲೇಬೇಕು. ಇವ್ರ ಅಗ್ರಿಮೆಂಟಿಗೆ ಸೈನ್ ಹಾಕಿ ಹೋಗಿರ್ತಾರೆ. ಹಾಗಾಗಿ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಆಯ್ತಾ ಅಲ್ಲಿ ಸ್ವಾಭಿಮಾನಕ್ಕೆ ಆಗಲಿ ಇನ್ನೊಂದಕ್ಕಾಗಲಿ ಮತ್ತೊಂದಕ್ಕಾಗಲಿ ಜಾಗ ಇರಲ್ಲ. ಅಲ್ಲಿ ಬಿಗ್ ಬಾಸ್ ಏನು ಹೇಳ್ತಾರೆ ಅದು ಮಾಡಲೇಬೇಕು. ಯಾಕೆ ಅಂತಂದರೆ ಇವರು ಅಗ್ರಿಮೆಂಟಿಗೆ ಸೈನ್ ಹಾಕಿ ಹೋಗಿರ್ತಾರೆ. ಓಕೆ, ಮೋಕ್ಷಿತ ಏನಪ್ಪ ಅಂತ ದೊಡ್ಡ ತಪ್ಪು ಮಾಡಿದ್ರು ಅಂತೀರಾ? ನಿಮ್ಮೆಲ್ಲರಿಗೂ ಗೊತ್ತು.
ಡೇ 1 ಇಂದ ಮೋಕ್ಷಿತಾ ಸೂಪರ್ ಡೂಪರ್ ಆಗಿದ್ರು. ಮೋಕ್ಷಿತನ್ನು ತೋರಿಸೋರು, ಮೋಕ್ಷಿತಂದು ಆಯ್ತಾ ವಿಡಿಯೋ ತೋರಿಸೋರು, ಪ್ರೋಮೋ ತೋರಿಸೋರು, ಆಯ್ತಾ, ಮೋಕ್ಷಿತನ ಎಪಿಸೋಡಲ್ಲಿ ತೋರಿಸೋರು, ಎಲ್ಲವೂ ಸೂಪರ್ ಡೂಪರ್ ಆಗಿತ್ತು. ನಿಮ್ಮೆಲ್ಲರಿಗೂ ಗೊತ್ತು ಮೋಕ್ಷಿತ ಆಯ್ತಾ ಒಂದು ಫೇಕ್ ಎಲಿಮಿನೇಷನ್ ಆಗಿ ವಾಪಸ್ ಬಂದಮೇಲೆ ಎಂಥ ಸ್ಟ್ಯಾಂಡರ್ಡ್ ಆಗಿ ಮೋಕ್ಷಿತನ ತೋರಿಸಿದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಮೋಕ್ಷಿತ ಮತ್ತು ಉಗ್ರ ಮಂಜು, ಗೌತಮಿ ಆ ಮೂರು ಜನನು ಕೂಡ ಪ್ರೋಮೋನು ತೋರಿಸೋರು, ಎಪಿಸೋಡಲ್ಲೂ ತೋರಿಸೋರು. ಎಲ್ಲಿ ಮೋಕ್ಷಿತ ತಪ್ಪು ಮಾಡಿದ್ರು ಅಂತ ನೋಡೋದಾದರೆ, ಮೋಕ್ಷಿತ ಮಾಡಿದ ಅದು ಒಂದು ತಪ್ಪಿನಿಂದ ಮೋಕ್ಷಿತನ ಪ್ರೋಮೋದಲ್ಲಾಗಲಿ ಎಪಿಸೋಡಲ್ಲಾಗಲಿ ತೋರಿಸ್ತಾ ಇಲ್ಲ. ಇದು ಮೋಕ್ಷಿತ ಮಾಡಿದ ತಪ್ಪು. ದಯವಿಟ್ಟು ಮುಂದಿನ ಸೀಸನ್ಗಳಲ್ಲಿ ಬರುವಂತಹ ಯಾವ ಕಂಟೆಸ್ಟೆಂಟ್ಗಳು ಕೂಡ ಈ ತಪ್ಪನ್ನು ಮಾಡಬೇಡಿ. ಏನು ತಪ್ಪು ಅಂತ ಹೇಳ್ತೀನಿ. ಮೋಕ್ಷಿತ ಬಿಗ್ ಬಾಸ್ ಅವರು ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ತಾರೆ ಆಯಿತಾ. ಆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಾಗ ಮೋಕ್ಷಿತ ಆಡಬೇಕಿತ್ತು. ಇದು ರಾಂಗ್ ರಾಂಗ್ ರಾಂಗ್, ಇದು ತುಂಬ ದೊಡ್ಡ ತಪ್ಪು. ಕಾರಣ ಇಷ್ಟೇ, ನಾನು ಒಂದು ಹಳೆಯ ಕಂಟೆಸ್ಟೆಂಟ್ ಒಂದು ವಿಡಿಯೋನ ನೋಡಿದೆ. ನಾನು ಅವರು ಕೊಟ್ಟಂಥ ಒಂದು ಇಂಟ್ರು ಬೇರೆ ಲ್ಯಾಂಗ್ವೇಜಲ್ಲಿ ಅವರು ಹೇಳಿರೋ ಪ್ರಕಾರವಾಗಿ ಬಿಗ್ ಬಾಸಿಗೆ ವಿರುದ್ಧವಾಗಿ ನಿಲ್ಲೋ ಆಗಿಲ್ಲ. ಬಿಗ್ ಬಾಸ್ ವಿರುದ್ಧವಾಗಿ ನಿಂತರೆ ಆ ಕಂಟೆಸ್ಟೆಂಟಿಗೆ ಎಳ್ಳಷ್ಟು ಕೂಡ ಮರ್ಯಾದೆ ಇರಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಬಿಗ್ ಬಾಸ್ ಅವರು ಅವ್ರನ್ನ ತೋರ್ಸೋದೇ ಇಲ್ಲ. ಬಿಗ್ ಬಾಸ್ ಅವರು ಅವರ ಯಾವುದೇ ಕಂಟೆಂಟನ್ನು ಕೂಡ ಪ್ರೇಕ್ಷಕರಿಗೆ ತೋರಿಸಲ್ಲ. ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಬಿಗ್ ಬಾಸ್ ಮನೇಲಿ ಇರಬೇಕು. ಇದು ರಿಯಲ್ ಫ್ಯಾಕ್ಟು. ಮೋಕ್ಷಿತನ ಯಾಕೆ ನಮ್ಮ ಬಿಗ್ ಬಾಸ್ ಅವರು ಅವಾಯ್ಡ್ ಮಾಡ್ತಾ ಇದ್ದಾರೆ, ಪ್ರೋಮೋದಲ್ಲಿ ತೋರಿಸ್ತಾ ಇಲ್ಲ, ಎಪಿಸೋಡಲ್ಲಿ ತೋರಿಸ್ತಾ ಇಲ್ಲ, ಮೋಕ್ಷಿತನ ಯಾಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂದರೆ ಮೋಕ್ಷಿತ ಅವ್ರನ್ನ ಬಿಗ್ ಬಾಸ್ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇಟ್ಕೊಂಡಿದ್ದಾರೆ. ಇನ್ನೂ ಕೂಡ ಬಿಗ್ ಬಾಸ್ ಅವರು ಮೋಕ್ಷಿತ ಅವ್ರನ್ನ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿದ್ದಾರೆ ಅಂದರೆ ಕಾರಣ ಇಷ್ಟೇ, ಅವರಿಂದ ಬರ್ತಿರುವಂತಹ TRP, ಅವರಿಗಿರುವಂತಹ ಫ್ಯಾನ್ ಫಾಲೋವಿಂಗ್. ಮೋಕ್ಷಿತನ್ಗೆಲ್ಲಾದರೂ TRP ಬರ್ದಂಗಿದ್ದಿದ್ರೆ, ಫಾಲೋವರ್ಸ್ ಇಲ್ದಂಗಿದ್ದಿದ್ರೆ, ಮೋಕ್ಷಿತನ್ಗೆ ಫ್ಯಾನ್ಸ್ ಇಲ್ದಂಗಿದ್ದಿದ್ರೆ ಇಷ್ಟೊತ್ತಿಗೆ ಮೋಕ್ಷಿತನ ಬಿಗ್ ಬಾಸ್ ಮನೆಯಿಂದ ಕಳಿಸಿರೋರು. ಕಾರಣ ಇಷ್ಟೇ, ಮೋಕ್ಷಿತ ಮಾಡಿದಂತಹ ಅದೊಂದು ತಪ್ಪು. ಮೋಕ್ಷಿತ ಅಲ್ಲಿ ಸ್ವಾಭಿಮಾನ ಎಲ್ಲವನ್ನು ಬದಿಗಿಟ್ಟು ಓಕೆ ಇದು ಗೇಮನ್ನು ಗೇಮಾಗಿ ತಗೊಂಡು ಗೌತಮಿಯ ಒಟ್ಟಿಗೆ ಗೆಲ್ಲಿ ಸೋಲ್ಲಿ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಲೇಬೇಕಿತ್ತು. ಆಡಿದ್ದಿದ್ದೇ ಆಗಿದ್ದಿದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ಒಳ್ಳೆ ಮರ್ಯಾದೆನೇ ನಮ್ಮ ಮೋಕ್ಷಿತನಿಗೆ ಸಿಕ್ಕಿರೋದು. ಇವಾಗ ಯಾಕೆ ಭವ್ಯಗೌಡನಿಗೆ ಆಗಲಿ ಆಯಿತಾ, ಗೌತಮಿಗೆ ಆಗಲಿ, ಅಲ್ಲಿದ್ದಂಥ ಚೈತ್ರ ಕುಂದಾಪುರ ಅವರಿಗೆ ಆಗಲಿ, ತ್ರಿವಿಕ್ರಮ್ ಅವರಿಗೆ ಆಗಲಿ ಆಯಿತಾ, ನಿನ್ನೆ ಉಳಿದಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಯಾಕೆ ಅವರಿಗೆ ಸ್ಕ್ರೀನ್ಸ್ ಪ್ರೆಸೆಂಟ್ ಸಿಗ್ತಾ ಇತ್ತು, ಅವರಿಗೆ ಸ್ಕ್ರೀನ್ ಸ್ಪೇಸ್ ಸಿಗ್ತಾ ಇತ್ತು ಅಂತಂದರೆ ಕಾರಣ ಇಷ್ಟೇ, ಅವ್ರು ಎಲ್ಲೂ ಕೂಡ ಬಿಗ್ ಬಾಸ್ ಅವರ ಮಾತನ್ನು ತೆಗ್ದಾಕಿಲ್ಲ ಅವರು. ಅಂದರೆ ಬಿಗ್ ಬಾಸ್ ಏನು ಹೇಳ್ತಾರೆ ಅದಕ್ಕೆ ಭದ್ರಾಗಿದ್ದಾರೆ, ಅಂದರೆ ಆ ಬಿಗ್ ಬಾಸಿನ ನಿಯಮಕ್ಕೆ ಭದ್ರಾಗಿದ್ದಾರೆ. ಹಾಗಾಗಿನೇ ಅವರನ್ನ ಪ್ರೋಮೋದಲ್ಲಿ ಮತ್ತು ಎಪಿಸೋಡಲ್ಲಿ ತೋರಿಸ್ತಾರೆ. ಯಾಕೆ ಮೋಕ್ಷಿತನ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಇಟ್ಕೊಂಡಾರೆ ಅಂದರೆ ಇದೇ ಕಾರಣಕ್ಕೆ. ಯಾಕೆಂದರೆ ಬಿಗ್ ಬಾಸ್ ಟೀಮಿಗೂ ಕೂಡ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ, ಅದನ್ನು ಯಾರೂ ಕೂಡ ಮೀರೋಗಿಲ್ಲ. ಮೋಕ್ಷಿತ ಹೌದು ಒಳ್ಳೆ ಹುಡುಗಿ, ಕ್ಯಾರೆಕ್ಟ್ರಲ್ಲಿ ತುಂಬ ಒಳ್ಳೆ ಹುಡುಗಿ, ಸ್ವಾಭಿಮಾನ ಇದೆ, ಅದೆಲ್ಲವೂ ಸರಿ. ಆದರೆ ಬಿಗ್ ಬಾಸ್ ಮನೆಗಲ್ಲ. ಬಿಗ್ ಬಾಸ್ ಮನೆಗೆ ಬೇಕಾಗಿರುವುದು ಬಿಗ್ ಬಾಸ್ನ ನಿಯಮಗಳನ್ನು ಪಾಲಿಸುವಂಥದ್ದು. ನೀವು ಅಬ್ಸರ್ವ್ ಮಾಡಿದರೆ ಆಯಿತಾ, ಮೋಕ್ಷಿತ ಅಲ್ಲಿ ಆ ಒಂದು ವಿಷಯ ಬರೋ ತನಕ ಮೋಕ್ಷಿತನ ತೋರಿಸ್ತಾನೆ ಇದ್ರು. ಆ ಒಂದು ವಿಷಯ ಬಂದಾದ ನಂತರ ಮೋಕ್ಷಿತನ ಎಪಿಸೋಡಲ್ಲೇ ತೋರ್ಸೋದು ಬಿಟ್ರು, ಆಯಿತಾ. ಆ ವಿಷಯ ಅಂದರೆ ಏನು ಕ್ಯಾಪ್ಟನ್ಸಿ ಆಡಲ್ಲ ಅಂತ ಹೇಳಿದ್ರು ನೋಡಿ, ನನಗೆ ಸ್ವಾಭಿಮಾನ ಅಡ್ಡ ಬರ್ತಿದೆ ಅಂದರು. ಅವತ್ತಿನಿಂದ ಇವತ್ತಿನವರೆಗೂ ಮೋಕ್ಷಿತನ ಸ್ಯಾಟರ್ಡೆ ಸಂಡೇ ಎಪಿಸೋಡಲ್ಲಾಗಿರ್ಬೋದು, ಪ್ರೋಮೋದಲ್ಲಾಗಿರ್ಬೋದು, ಡೈಲಿ ಎಪಿಸೋಡ್ ಆಗಿರ್ಬೋದು, ಎಲ್ಲೂ ಕೂಡ ಮೋಕ್ಷಿತನ 3-4 ಮಿನಿಟ್ಸ್ಗಿಂತ ಜಾಸ್ತಿ ತೋರಿಸೋದೇ ಇಲ್ಲ. ಯಾಕೆ ಅಂತಂದರೆ ನೀವು ಮೊನ್ನೆನೂ ನೋಡ್ಬೋದು, ಏನು ಟಿಕೆಟ್ ಫಿನಾಲೆ ಗೇಮ್ ಆಡ್ತಾರೆ, ಭವ್ಯ ಯಾವಾಗ ಮೋಕ್ಷಿತನೊಟ್ಟಿಗೆ ಇರ್ತಾರೆ ಆವಾಗ ಮಾತ್ರ ಸ್ವಲ್ಪ ಅವ್ರನ್ನ ತೋರಿಸ್ತಾರೆ. ಯಾಕೆಂದರೆ ವಿಧಿ ಇಲ್ದೇ ತೋರಿಸ್ತಾರೆ. ಕಾರಣ ಯಾಕೆ ಅಂತಂದರೆ ಭವ್ಯಗೌಡ ಮತ್ತು ಮೋಕ್ಷಿತ ಒಟ್ಟಿಗೆ ಗೇಮ್ ಆಡ್ತಾ ಇರ್ತಾರೆ ಟಿಕೆಟ್ ಫಿನಾಲೆ ವೀಕಲ್ಲಿ. ಹಾಗಾಗಿ ಅವರಿಬ್ಬರು ತೋರಿಸ್ಬೇಕಾದ ಸಂದರ್ಭ ಬಂದಿದ್ದರಿಂದ ತೋರಿಸ್ತಾರೆ. ಅದಾದ ನಂತರ ಮಿಡ್ ವೀಕ್ ಎಲೆಕ್ಷನ್ ಬರುತ್ತೆ. ಮಿಡ್ ವೀಕ್ ಎಲೆಕ್ಷನಲ್ಲಿ ಆಯ್ತಾ ಭವ್ಯಗೌಡ ಮತ್ತು ಮೋಕ್ಷಿತ ಗೇಮ್ ಆಡೋದನ್ನ ಮಾತ್ರ ತೋರಿಸ್ತಾರೆ. ಅದಾದ ನಂತರ ಮೋಕ್ಷಿತ ಒಬ್ಬರೇ ಗೇಮ್ ಆಡೋದನ್ನ ತೋರಿಸೋದೇ ಇಲ್ಲ, ಬೇರೆಯವ್ರು ಗೇಮ್ ಆಡೋದನ್ನ ತೋರಿಸ್ತಾರೆ, ಮೋಕ್ಷಿತ ಗೇಮ್ ಆಡೋದನ್ನ ತೋರಿಸೋದೇ ಇಲ್ಲ. ಅದಾದ ನಂತರ ಹನುಮಂತ ಮೋಕ್ಷಿತನ ಆಯಿತಾ ಏನು ಟಿಕೆಟ್ ಫಿನಾಲೆ ಆದ ನಂತರ ಏನು ಮೋಕ್ಷಿತ ಗೇಮ್ ಆಡ್ತಾರೆ, ಆ ಗೇಮ್ ನೋಡಿ ಮೋಕ್ಷಿತನ್ನ ಫಿನಾಲೆ ವೀಕಿಗೆ ಸೆಲೆಕ್ಟ್ ಮಾಡ್ತಾರೆ ಅಂತೇಳಿ ಬಿಗ್ ಬಾಸ್ ಅವರೇ ಅಂದ್ಕೊಂಡಿರಲಿಲ್ಲ. ಬಿಗ್ ಬಾಸ್ ಅವರ ಎಕ್ಸ್ಪೆಕ್ಟೇಷನ್ ಯಾರಾಗಿತ್ತು ಅಂದರೆ ಗೌತಮಿ ಇಲ್ಲ ಧನರಾಜ್ ಅವರಾಗಿತ್ತು, ಆಯಿತಾ. ಆದರೆ ಅನ್ಎಕ್ಸ್ಪೆಕ್ಟ್ ಆಗಿ ಯಾವಾಗ ಹನುಮಂತು ಮೋಕ್ಷಿತನ್ನ ಸೆಲೆಕ್ಟ್ ಮಾಡ್ತಾರೆ, ಬಿಗ್ ಬಾಸ್ ಅವ್ರಿಗೆ ಶಾಕ್ ಇದ್ದು. ಯಾಕೆ ಅಂತಂದ್ರೆ ಅವ್ರು ಮೋಕ್ಷಿತನ್ನ ನಿಜವಾಗ್ಲೂ ಕೂಡ ಯಾವುದರಲ್ಲೂ ಅವ್ರು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಿಮಗೆ ಈ ವಿಷಯ ನಿಜವಾಗ್ಲೂ ಕೂಡ ಬೇಜಾರಾಗ್ಬೋದು, ಬಟ್ ಇದು ರಿಯಲ್ ಫ್ಯಾಕ್ಟು. ಇವತ್ತಿಗೂ ಕೂಡ ಮೋಕ್ಷಿತನ ಬಿಗ್ ಬಾಸ್ ಮೇಲೆ ಇಟ್ಕೊಂಡಿದ್ದಾರೆ ಬಿಗ್ ಬಾಸ್ ಟೀಮು ಅಂದರೆ ಓನ್ಲಿ ಮೋಕ್ಷಿತನ್ನ ಆಯಿತಾ ಒಂದು TRP material ಆಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಮೋಕ್ಷಿತನ ಮೇಲೆ ಯಾವುದೇ ಪ್ರೀತಿನೂ ಇಲ್ಲ. ಬಿಗ್ ಬಾಸ್ ಟೀಮಿಗೆ ಮೋಕ್ಷಿತನ ಮೇಲೆ ಯಾವುದೇ ಥರದ ಫೀಲಿಂಗ್ಸು ಇಲ್ಲ. ಅದಕ್ಕೋಸ್ಕರವಾಗೇನೆ ಮೋಕ್ಷಿತನಿಗೆ ಆಯಿತಾ ನೀವು ನೋಡ್ಬೋದು ಎಪಿಸೋಡಲ್ಲೂ ಕೂಡ ಮೋಕ್ಷಿತನ ತೋರಿಸೋದು ಕಮ್ಮಿ, ಅದೇ ರೀತಿ ಪ್ರೋಮೋದಲ್ಲಿ ಕೂಡ ತೋರಿಸೋದೇ ಇಲ್ಲ. ಕಾರಣ ಇಷ್ಟೇ, ಬಿಗ್ ಬಾಸ್ ಟೀಮಿಗೆ ಮೋಕ್ಷಿತನಿಂದ TRP ಬರ್ತಿದೆ, ಹಾಗಾಗಿ ಇಟ್ಕೊಂಡಾರೆ ಬಿಟ್ಟರೆ ಮೋಕ್ಷಿತನ ಮೇಲೆ ಅವ್ರಿಗೆ ಯಾವುದೇ ಥರದ ಫೀಲಿಂಗ್ ಇಲ್ಲ. ಅವರನ್ನು ಗೆಲ್ಲಿಸ್ತಾರಂತ ನನ್ನ ಕೇಳೋದಾದರೆ ಖಂಡಿತವಾಗಿ ನನಗೆ ಯಾಕೋ ಡೌಟ್ ಇದೆ. ಕಾರಣ ಇಷ್ಟೇ, ಬಿಗ್ ಬಾಸ್ ಟೀಮ್ ಅನ್ನೋದಿದೆಯಲ್ಲ ಅದು ಇವತ್ತು ಉಟ್ಕೊಂಡಿರೋದಲ್ಲ, ಬಿಗ್ ಬಾಸ್ ಅನ್ನೋದು ಇವತ್ತು ಉಟ್ಕೊಂಡಿರೋದಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ಆಯಿತಾ ಸಾಮ್ರಾಜ್ಯ ಅದು ಆಯಿತಾ, ಸಾಮ್ರಾಜ್ಯ ಬಿಗ್ ಬಾಸ್ ಅನ್ನೋದು. ಆ ಬಿಗ್ ಬಾಸ್ ಅನ್ನೋದು ಸಾಮ್ರಾಜ್ಯ ಇದೆಯಲ್ಲ ಅದು ಆಯಿತಾ ತುಂಬಾ ಸ್ಟ್ರಾಂಗ್ ಆಗಿದೆ. ಅಲ್ಲಿ ಯಾವ ಸ್ಪರ್ಧೆಯೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋದರೆ ಯಾಕೆ ಹೇಳಿ ತುಂಬ ಭಯಭಕ್ತಿಯಿಂದ ಇರ್ತಾರೆ. ಇಷ್ಟು ಗಂಟೆಗೆ ಎದ್ದೋಬೇಕು ಅಂದ್ರೆ ಅಷ್ಟು ಗಂಟೆಗೆ ಎದ್ದೊಂತಾರೆ, ಕೆಲಸ ಮಾಡಬೇಕು ಅಂದ್ರೆ ಕೆಲಸ ಮಾಡ್ತಾರೆ, ಬಾತ್ರೂಮ್ ತೊಳಿಬೇಕು ಅಂದ್ರೆ ಬಾತ್ರೂಮ್ ತೊಳಿತಾರೆ. ಯಾಕೆ ಎಲ್ಲವನ್ನು ಮಾಡ್ತಾರೆ ಅಂದರೆ ಇವರು ಎಲ್ಲ ಅಗ್ರಿಮೆಂಟಿಗೆ ಸೈನ್ ಹಾಕಿ ಹೋಗಿರ್ತಾರೆ. ಹಾಗಾಗಿ ಅಲ್ಲಿ ಯಾವುದೇ ತಪ್ಪಾದರೂ ಕೂಡ ಅದಕ್ಕೆ ತಕ್ಕ ದಂಡ ತರಲೇಬೇಕು. ಮೋಕ್ಷಿತನ ಯಾಕೆ ಪ್ರೋಮೋದಲ್ಲಿ ತೋರಿಸ್ತಿಲ್ಲ, ಎಪಿಸೋಡಲ್ಲಿ ತೋರಿಸ್ತಿಲ್ಲ ಅಂತ ಬಾಯ್ ಬಾಯ್ ಬಡ್ಕೊಳೋದು ಅದು ಎಲ್ಲ ಮುಗ್ದೋಯ್ತು. ಯಾಕೆಂದರೆ ನನಗೆ ಈಗ ಗೊತ್ತಾಯಿತು ಸತ್ಯ ಏನು ಅಂತ ಗೊತ್ತಾಯಿತು. ನಾನೇ ಎಷ್ಟೋ ಸರಿ ಆಯ್ತು ಯಾಕೆ ತೋರಿಸ್ತಿಲ್ಲ ಮೋಕ್ಷಿತನ, ಯಾಕೆ ಪ್ರೋಮೋದಲ್ಲಿ ತೋರಿಸ್ತಿಲ್ಲ, ಯಾಕೆ ಎಪಿಸೋಡಲ್ಲಿ ತೋರಿಸ್ತಿಲ್ಲ, ಯಾಕೆ ಸಂಡೇ ಎಪಿಸೋಡಲ್ಲಿ ಆಯಿತಾ ಮೋಕ್ಷಿತ್ ಅವರು ಫಿನಾಲೆಗೆ ಹೋಗಿರೋದನ್ನ ನಮ್ಮ ಸುದೀಪ್ ಸರ್ ಅವರು ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ, ಈ ರೀತಿ ವ್ಯಂಗ್ಯ ಮಾಡ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ನಾನೇ ತಲೆಗೆ ಹಾಕೊಂಡು ನನಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಯಾಕೆ ಯಾಕೆ ಅಂತ. ಈಗ ಗೊತ್ತಾಯಿತು.
ಮೋಕ್ಷಿತಾ ಮಾಡಿದ ಅದೊಂದು ತಪ್ಪು ಇವತ್ತು ಮೋಕ್ಷಿತನ ಪ್ರೋಮೋ ಎಪಿಸೋಡಲ್ಲಿ ತೋರಿಸ್ತಾ ಇಲ್ಲ ಅಂತಲೇ ಅರ್ಥ ಆಗ್ತಾದೆ. ಒಟ್ಟಾರೆಯಾಗಿ ಏನು ಗೊತ್ತಾ, ಬಿಗ್ ಬಾಸ್ ಮನೆಗೆ ಬಂದಾದಮೇಲೆ ಇಲ್ಲಿ ಸ್ವಾಭಿಮಾನ ಆಯಿತಾ, ಅದು ಇದು ಎಲ್ಲವನ್ನು ಪಕ್ಕಕ್ಕಿಡಬೇಕು. ಇಲ್ಲಿ ಏನಿದ್ರು ನಾವು ಬಿಗ್ ಬಾಸ್ ಮನೆಗೆ ಬಂದಿದ್ದೀವಿ, ಬಿಗ್ ಬಾಸ್ ಗೇಮ್ ಆಡಬೇಕು ಅಷ್ಟೇ. ಒಟ್ಟಾರೆಯಾಗಿ ತುಂಬ ಒಳ್ಳೆಯ ಹೆಣ್ಮಗಳು ಮೋಕ್ಷಿತಾ. ತುಂಬ ಅಂದರೆ ಹೆಂಗೆ ಹೇಳೋದು, ತುಂಬ ಸ್ವಾಭಿಮಾನದ ಹುಡುಗಿ ಆಯಿತಾ, ಎಲ್ಲರ ಹತ್ರನೂ ಪ್ರೀತಿಯಿಂದ ಇರುವ ಹುಡುಗಿ. ಆದರೆ ಮೋಕ್ಷಿತನಿಗೆ ಮೋಸ ಆಗ್ತಿದೆ ಅಂತಂದರೆ ಅದಕ್ಕೆ ಮೇನ್ ರೀಸನ್ ಮೋಕ್ಷಿತ ಅವತ್ತೊಂದು ಮಾಡಿದಂತಹ ತಪ್ಪು. ಯಾಕೆಂದರೆ ಬಿಗ್ ಬಾಸ್ ಟೀಮ್ ಅವರು ತುಂಬ ಸ್ಟ್ರಿಕ್ ಆಗಿರ್ತಾರೆ, ತುಂಬ ಸ್ಟ್ರಿಕ್ ಅಂದರೆ ತುಂಬ ಸ್ಟ್ರಿಕ್ಕು. ಅವರಿಗೆ ಯಾವ ಒಂದು ಸ್ಪರ್ಧಿ ಆಯಿತಾ ಅವ್ರು ಹೇಳಿದ ಎಲ್ಲವನ್ನು ಮಾಡ್ತಾರೆ ಅಂಥ ಸ್ಪರ್ಧಿನ ನಿಜವಾಗ್ಲೂ ನೀವು ನೋಡಿ ಎಪಿಸೋಡ್ ತುಂಬ ಅವ್ರನ್ನೇ ತೋರಿಸ್ತಾ ಇರ್ತಾರೆ. ಯಾಕೆಂದರೆ ಅವ್ರಿಗೆ ಬೇಕಾಗಿರೋದು ಕಂಟೆಂಟು ಆಯಿತಾ, ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಬೇಕಾಗಿರೋದು ಕಂಟೆಂಟ್. ಈಗ ಭವ್ಯನ ಅವರು 24x7 ತೋರಿಸ್ತಾರೆ, ಎಪಿಸೋಡಲ್ಲಿ ತೋರಿಸ್ತಾರೆ, ಪ್ರೋಮೋದಲ್ಲಿ ತೋರಿಸ್ತಾರೆ ಅಂದರೆ ಭವ್ಯಗೌಡ ಏದಾ ಒಂದು ಕಂಟೆಂಟ್ ಕೊಟ್ಟೇ ಕೊಡ್ತಾರೆ. ಹಂಗಾಗಿ ಭವ್ಯಗೌಡನ ತೋರಿಸ್ತಾರೆ. ಈಗ ಗೌತಮಿನ ತೋರಿಸ್ತಾ ಇದ್ರು ಅಂತಂದರೆ ಗೌತಮಿ ಉಗ್ರಂ ಮಂಜು ಜೊತೆ ಸೇರಿಸಿ ಏನೋ ಒಂದು ಕಂಟೆಂಟ್ ಕೊಡೋರು. ಈಗ ಧನರಾಜ್ ಅವ್ರನ್ನ ತೋರಿಸೋರು ಅಂದರೆ ಧನರಾಜ್ ಹನುಮಂತನ ಜೊತೆ ಸೇರಿ ಏನೋ ಒಂದು ಕಂಟೆಂಟ್ ಕೊಡೋರು. ಇವಾಗ ರಜತ್ ಯಾಕೆ ತೋರಿಸ್ತಾರೆ, ರಜತ್ತು ಕೂಡ ಇಲ್ಲ ಚೈತ್ರ ಕುಂದಾಪುರ ಅವ್ರ ಜೊತೆನೋ ಸೇರೋ, ಇನ್ಯಾರೋ ಜೊತೆನೋ ಸೇರೋ ಒಂದು ಕಂಟೆಂಟ್ ಕೊಡೋರು. ಹಾಗಾಗಿ ಎಲ್ಲರನ್ನೂ ತೋರಿಸೋರು. ಆದರೆ ಮೋಕ್ಷಿತನ ಮಾತ್ರ ತೋರಿಸ್ತಿಲ್ಲ. ಕಾರಣ ಇಷ್ಟೇ, ಮೋಕ್ಷಿತನ ಎಲ್ಲ ವಿಡಿಯೋಗಳನ್ನ ಅವರು ಎಡಿಟ್ ಮಾಡಿ ಮಾಡಿ ಹಾಕ್ತಾರೆ, ಏನು ಮಾತನಾಡಿದ್ರು ತೋರಿಸಲ್ಲ, ಎಲ್ಲ ಕಟ್ ಮಾಡಿ ಹಾಕ್ತಾರೆ. ನಮಗೆ ಕನ್ಫ್ಯೂಸ್ ಆಗುತ್ತೆ, ಯಾಕೆ ಮೋಕ್ಷಿತನ ವಿಷಯ ಏನೂ ತೋರಿಸ್ತಾ ಇಲ್ಲ ಅಂದರೆ ಇದೇ ಕಾರಣ, ಇದೇ ರಿಯಾಲಿಟಿ. ಯಾಕೆಂದರೆ ಮೋಕ್ಷಿತ ಮಾಡಿದಂತಹ ಅದೊಂದು ತಪ್ಪು ಇವತ್ತು ನಿಜವಾಗ್ಲೂ ಕೂಡ ಅವ್ರನ್ನ ಪ್ರೋಮೋದಲ್ಲಿ ತೋರಿಸ್ತಿಲ್ಲ ಅಂತ ನಾವು ನಿನ್ನ ಮೇಲೆ ಹೇಳೋದನ್ನು ಬಿಡಬೇಕು. ಯಾಕೆಂದರೆ ಮೋಕ್ಷಿತದು ಕೂಡ ತಪ್ಪಿದೆ, ಆ ತಪ್ಪಿಂದನೇ ಪ್ರೋಮೋ ಎಪಿಸೋಡಲ್ಲಿ ಮೋಕ್ಷಿತನ ತೋರಿಸ್ತಾ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ಆಯಿತಾ ಸ್ವಾಭಿಮಾನದ ಹುಡುಗಿ ಓಕೆ ಒಪ್ಕೊಳ್ಳೋಣ ಮೋಕ್ಷಿತ, ಆದರೆ ಅದೊಂದು ತಪ್ಪನ್ನು ಮಾಡಬಾರ್ದಿತ್ತು. ಅವತ್ತು ಗೌತಮಿ ಜೊತೆ ಅವರ ಗೇಮ್ ಆಡಬೇಕಿತ್ತು, ಆಡಿ ಸೋಲೋರೋ ಗೆಲ್ಲೋರೋ ಅದು ಆಮೇಲಿನ ವಿಷಯ, ಅದನ್ನು ಅವತ್ತು ಒಪ್ಕೊಂಡು ಆಡಬೇಕಿತ್ತು. ಅದರಿಂದನೇ ಇವತ್ತು ಅವ್ರನ್ನ ಪ್ರೋಮೋದಲ್ಲಿ ಎಪಿಸೋಡಲ್ಲಿ ತೋರಿಸ್ತಿಲ್ಲ. ಇದು ರಿಯಾಲಿಟಿ, ನೀವು ಒಪ್ಕೋಬೇಕು. ಬಾಯ್ ಬಾಯ್.